ಶಿಕ್ಷಣದ ಮೂಲ ಪರಿಕಲ್ಪನೆ ಇದೆ. ಆ, ಏನು ಅಂತಂದ್ರೆ ಆ, ನೈತಿಕ ಶಿಕ್ಷಣವನ್ನು ಬಿತ್ತಕ್ಕಂಥದ್ದು ಅಥವಾ ಸಮಾಜಮುಖಿಯಾಗಿ ಒಳ್ಳೆಯ ಆ, ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು, ಪ್ರಜಾಸೇವೆ, ಜನಸೇವೆ, ಈ ಎಲ್ಲ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ನಮ್ಮ ಶಿಕ್ಷಣ ಎಲ್ಲಿ ವಿಫಲವಾಗಿದೆಯೋ ಅನ್ನೋ ಒಂದು ಸಂದೇಹನ ಕಾಡ್ತಾ ಇದೆ. ಯಾಕಂದ್ರೆ ಶಿಕ್ಷಣದ ವ್ಯವಸ್ಥೆನೇ ಆಗಿದೆ. ಇವತ್ತು ನೋಡಿ ಎಷ್ಟೊಂದು ಶಿಕ್ಷಣದ ವೆಚ್ಚಗಳಿವೆ ಅಂತಂದ್ರೆ ಆ ಶಿಕ್ಷಣದ ವೆಚ್ಚವನ್ನ ಭರಿಸಿ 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 ತಾನೊಂದು ದಿನ ಸರ್ಕಾರಿ ಕೆಲಸವನ್ನು ಪಡ್ಕೊಂಡಾಗ ಮತ್ತೆ ಆ ಭರಿಸಿರ್ತಕ್ಕಂಥ ವೆಚ್ಚವನ್ನು ಅವನು ವಸೂಲಿ ಮಾಡ್ಬೇಕಲ್ಲ. ಅಲ್ಲಿ ನಮ್ಮ ಶಿಕ್ಷಣ ಎಲ್ಲಿ ವಿಫಲತೆಯನ್ನ ಕಾಣ್ತಾ ಇದೆ ಅಂದ್ರೆ ವ್ಯವಸ್ಥೆ ಬದಲಾಗಬೇಕಾಗಿದೆ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಏನ್ ಮಾಡ್ತಾನೆ, ಒಬ್ಬ ಉನ್ನತ ಹುದ್ದೆಯನ್ನು ಪಡಿಬೇಕು ಅಂತಂದ್ರೆ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಲಂಚವನ್ನು ಪಡೆದಿರ್ತ ಕೊಟ್ಟ ಉದ್ಯೋಗಕ್ಕಾಗಿ ಲಂಚವನ್ನು ಕೊಟ್ಟತಕ್ಕಂಥವನು ಮತ್ತೆ ಸಮಾಜದಲ್ಲಿ ಆ, ತಾನು ನಿಷ್ಠೆಯಿಂದ ಬದುಕ್ತಾನೆ ಅಂತಕ್ಕಂಥದ್ದು ಕೂಡ ನಮಗೆ ಆ, ಹೇಳಿಕ್ ಬರೋದೇ ಇಲ್ಲ. ಒಂದು ವಚನ ಇದೆ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಇವತ್ತು ಸತ್ಯ ಶುದ್ಧವನ್ನ ನಾವು ಕಾಯಕದಲ್ಲಿ ನೋಡ್ಲಿಕ್ಕೆ ಸಿಗದೇ ಇಲ್ಲ. ಆಸೆ ಎಂಬುದು ಭವದ ಬೀಚ.